ಬಲೂಚಿ ಬಂಡುಕೋರರು ಯಾವ ಸ್ಟ್ರಾಟಜಿಯನ್ನ ಮಾಡಿ ಇವತ್ತು ಪಾಕಿಸ್ತಾನದ ಯೋಧರನ್ನು ಹೊಡೆದಿದ್ದಾರೋ ಅದೇ ಪಾಕಿಸ್ತಾನದ ಉಗ್ರಗಾಮಿಗಳು ನಮ್ಮ ಪುಲ್ವಾಮಾ ಆ ನೆಲದಲ್ಲಿ ನಮ್ಮ ಯೋಧರನ್ನು ಹೊಡೆದುರುಳಿಸಿದ್ರು. ಪಾಕಿಸ್ತಾನ ಮೂಲದ ಭಯೋತ್ಪಾದಕರು ನಮಗೆ ಭಾರತಕ್ಕೆ ಬೇಕಾದಂಥ ಮೋಸ್ಟ್ ವಾಂಟೆಡ್ ಭಯೋತ್ಪಾದಕರ 26ನೇ ತಲೆ ಉರುಳಿದೆ. ವಿಶ್ವದ ಇಡೀ ನಾಯಕರ ಒಂದು ಏಕಮತ ಮೋದಿಯವರ ನೇತೃತ್ವದಲ್ಲಿ ಏಕಾಗ್ರತೆಯಿಂದ ಏಕೀಕೃತಗೊಳ್ತಾ ಇದೆ. ಅದರ ಫಲಶ್ರುತಿ ಇದು. ಉಕ್ರೇನ್ ರಷ್ಯಾ ಯುದ್ಧ ತಾರಕಕ್ಕೇರಿದಾಗ ಪುಟಿನ್ ಅವರಿಗೆ ಇದು ಯುದ್ಧದ ಸಮಯವಲ್ಲ ಅನ್ನುವಂಥ ಮಾತನ್ನ 1-to-1 ಹೇಳುವ ಧೈರ್ಯ ಮತ್ತು ಉತ್ಸಾಹವನ್ನ, ಪ್ರೀತಿಯನ್ನ, ವಿಶ್ವಾಸವನ್ನ ತೋರಿದ್ದು ಪ್ರಥಮವಾಗಿ ಭಾರತದ ಪ್ರಧಾನಿ ಮೋದಿ. ನಮಸ್ತೆ, B Ganapathi News ಚಾನಲ್ಗೆ ಸ್ವಾಗತ. ಕೊನೆಗೂ ಭಾರತದ ಪ್ರಾರ್ಥನೆ, ಮೋದಿಯವರ ಆಶಯ, ಜಗತ್ತಿನ ಎಲ್ಲ ಒಂದು ಸಹೃದಯರ ನಿರೀಕ್ಷೆ ಇಂದು ಅಂದರೆ ನಿನ್ನೆ ಧರೆಗಿಳಿದಿದೆ. ಸುನೀತಾ ವಿಲಿಯಮ್ಸ್ ಮತ್ತು ಅವರ ಒಡನಾಡಿ 9 ತಿಂಗಳ ಗಗನವಾಸದಿಂದ ಮುಕ್ತಿಗೊಂಡು ಭುವಿಗೆ ಇಳಿದು ಬಂದಿದ್ದಾರೆ. ಇದೊಂದು ಚಾರಿತ್ರಿಕ ದಾಖಲೆ, ಅವಿಸ್ಮರಣೀಯ ದಾಖಲೆ. ಯಾಕೆಂತಂದರೆ 8 ದಿನಕ್ಕೆ ಅಂತ ಹೋದಂಥ ಈ ಗಗನಯಾತ್ರಿಗಳು ಅಲ್ಲಿ 9 ತಿಂಗಳು ಉಳಿಬೇಕಾಯಿತು. ನಿರೀಕ್ಷೆಗೆ ಮೀರಿದಂಥ ಒಂದು ವೈಜ್ಞಾನಿಕ ಅಥವಾ ನಾಸಾದ ಅದ್ಭುತವಾದಂಥ ಸಾಧನೆ ಇದು. ಆ ಸಾಧನೆಗೆ ಜಗತ್ತೇ ನಿಬ್ಬೆರಗುಗೊಂಡಿದೆ, ನಿಟ್ಟುಸಿರು ಬಿಟ್ಟಿದೆ. ಅದರ ಜೊತೆಗೆ ಮುಂದಿನ ದಿನಗಳ ಅವರ ಆರೋಗ್ಯದ ಸುಸ್ಥಿರತೆಗಾಗಿ ಪ್ರಾರ್ಥನೆ ಮುಂದುವರೆದಿದೆ. ಇದರ ಮಧ್ಯೆ ಒಂದು ಭಾರತ ಇವತ್ತು ಒಂದು ಜಗತ್ತಿನ ಅಥವಾ ವಿಶ್ವದ ಗುರುವಾಗಿ ನಿರ್ಣಾಯಕವಾಗಿ ನಿಂತಿದೆ ಅನ್ನೋದಕ್ಕೆ ಬಹಳಷ್ಟು ಉದಾಹರಣೆಗಳು ನಮಗೆ ಸಿಗ್ತವೆ. ಕಾಂಗ್ರೆಸ್ಸಿಗರು, ಇಂಡಿ ಕೂಟ ನಿರಂತರವಾಗಿ ವಿಶ್ವಗುರು ಅನ್ನೋದನ್ನು ವ್ಯಂಗ್ಯ ಮಾಡ್ತಾ ಇದ್ರು. ಆದರೆ ಅದೇ ಕಾಂಗ್ರೆಸ್ಸಿನ ಹಿರಿಯ MP ಬಹಳ ಖಡಕ್ಕಾಗಿ ನಿರ್ಣಾಯಕವಾಗಿ ಯಾವತ್ತೂ ಮಾತಾಡುವ ಶಶಿ ತರೂರ್ ಅವರು ಇವತ್ತು ಮೋದಿಯವರಿಗೆ ಜಗತ್ತಿನ ವಿಶ್ವಶಾಂತಿಗೆ ಪೂರಕವಾಗಿ ಪ್ರಥಮ ಹೆಜ್ಜೆ ಇಟ್ಟಂಥ ಒಂದು ಭಾರತದ ಪ್ರಧಾನಿ ಅತ್ಯಂತ ಶ್ಲಾಘನೆಗೆ ಯೋಗ್ಯ ಅನ್ನುವ ಮಾತನ್ನ ಆಡಿದ್ದಾರೆ. ರಷ್ಯಾ ಮತ್ತು ಉಕ್ರೇನಿನ ಯುದ್ಧೋನ್ಮಾದವನ್ನು ಕೊನೆಗೂ ಒಂದು ಆತ್ಯಂತಿಕವಾದಂಥ ನೆಲೆಗೆ, ಶಾಂತಿಯ ಸ್ವರೂಪಕ್ಕೆ ಪರ್ಯಾಯವಾಗಿ ಜಗತ್ತಿನ ಶಾಂತಿಯನ್ನು ಕಾಪಾಡುವಲ್ಲಿ ನಿರ್ಣಾಯಕವಾದಂಥ ಒಂದು ವ್ಯಕ್ತಿತ್ವವನ್ನು, ಸ್ನೇಹವನ್ನು, ವಿಶ್ವಾಸವನ್ನು ಗಳಿಸಿದ ಭಾರತದ ಪ್ರಧಾನಿ ಒಂದು ವಿಶ್ವದ ನಾಯಕರಲ್ಲೇ ನಿರ್ಣಾಯಕವಾದಂಥ ಮೇಲ್ಮೆಯನ್ನು ಸಾಧಿಸಿದ್ದು ನಾವಿವತ್ತು ಅದನ್ನು ಎಕ್ಸೆಪ್ಟ್ ಮಾಡಬೇಕಾಗಿದೆ, ಅದನ್ನು ಒಪ್ಕೋಬೇಕಾಗಿದೆ ಮತ್ತು ಅದನ್ನು ಶ್ಲಾಘಿಸಬೇಕಾಗಿದೆ ಅನ್ನುವಂಥ ಅವರ ಮಾತು ಕಾಂಗ್ರೆಸ್ಸಿಗರಿಗೆ ಬಿಸಿ ತುಪ್ಪ, ಇಂಡಿ ಕೂಟಕ್ಕೆ ಬಿಸಿ ತುಪ್ಪ. ಅದರ ಜೊತೆಗೆ ವಿಶ್ವದಲ್ಲಿ ಇವತ್ತು ಭಾರತದ ಒಟ್ಟು ಫಾರಿನ್ ಪಾಲಿಸಿ ಏನಿದೆ ಅದು ಯಾವ ರೀತಿ ವರ್ಕೌಟ್ ಆಗ್ತಾ ಇದೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಇದೇ ಶಶಿ ತರೂರ್ 2022ರಲ್ಲಿ ಅವರು ಮೋದಿಯವರನ್ನು ಕ್ರಿಟಿಸೈಸ್ ಮಾಡಿದರು. ರಷ್ಯಾದ ಯುದ್ಧೋನ್ಮಾದವನ್ನು ತಡೆಗಟ್ಟುವ ದಿಕ್ಕಿನಲ್ಲಿ ಭಾರತ ರಷ್ಯಾದ ಒಟ್ಟು ಈ ಯುದ್ಧದ ಮನಸ್ಥಿತಿಯನ್ನು ಖಂಡಿಸಬೇಕು ಅಂತ ಅವರು ಪಾರ್ಲಿಮೆಂಟಲ್ಲಿ ಮಾತಾಡಿದರು.
As I mentioned to the foreign minister, it was not just the abstention. Abstention, there are good reasons why we wanted to signal a certain position. But the fact that in the initial statements of the United Nations, we failed to mention any of the principles that we have stood for in the world for the last 75 years. We didn't mention the UN Charter. We didn't mention state sovereignty. We didn't mention the inviolability of borders. We didn't mention even the inadmissibility of the use of force when it comes to resolving international disputes. Our choices can sometimes involve standing up for principles. We have a special privileged strategic partnership with Russia. We have to understand that in this particular instance, it is Russia that resorted to the use of force.
ಆದರೆ ಅದೇ ಶಶಿ ತರೂರ್ ಇವತ್ತು ರಷ್ಯಾ ಮತ್ತು ಉಕ್ರೇನ್ ವಾರಿನ ಕದನ ವಿರಾಮಕ್ಕೆ ಬಹಳ ಅದ್ಭುತವಾದಂಥ ಕೊಡುಗೆಯನ್ನು ಕೊಟ್ಟಂಥ ಮೋದಿಯವರ ಕಾರ್ಯವೈಖರಿಯನ್ನು, ನ್ಯೂಟ್ರಲ್ ಸ್ಟ್ಯಾಂಡ್ ಯಾವ ರೀತಿಯ ಒಂದು ಫಲವನ್ನು ಕೊಡ್ತದೆ, ಅವರ ಹಗ್ಗಿಂಗ್ ಸ್ಟ್ರಾಟಜಿ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗಿದೆ, ಪ್ರತ್ಯಕ್ಷ ಕಂಡರೂ ಪರಾಂಬರಿಸಿ ನೋಡು, ನಿಧಾನವೇ ಪ್ರಧಾನ, ವಿಶ್ವಾಸವೇ ವಿಶ್ವವನ್ನು ಗೆಲ್ಲುವಲ್ಲಿ ಅಂತಿಮವಾದಂಥ ಬ್ರಹ್ಮಾಸ್ತ್ರ ಅನ್ನೋದನ್ನು ಮೋದಿಯವರು ಇವತ್ತು ತೋರಿಸ್ಕೊಟ್ಟಿದ್ದಾರೆ ಅನ್ನೋದನ್ನು ಮುಕ್ತ ಕಂಠದಿಂದ ಶಶಿ ತರೂರ್ ಅವರು ಶ್ಲಾಘಿಸಿದ್ದು ಇವತ್ತು ಭಾರತದಲ್ಲಿ ಸಂಚಲನವನ್ನು ತಂದಿದೆ.
A prime minister who can hug both the president of Ukraine and the president of Moscow 2 weeks apart and be accepted in both places. Yes, I'm still wiping the egg off my face because I was the one person in the parliamentary debate who actually criticized the Indian position at the time back in February 22. We are not interested in the victory of one or the other. In fact, we try not to get involved when one or the other side is still pursuing victory.
ಅದರಲ್ಲೂ ಕಾಂಗ್ರೆಸ್ಸಿಗರು ನಿಂತಲ್ಲಿ ಕುಂತಲ್ಲಿ ಪ್ರತಿ ಒಂದು ಹಂತದಲ್ಲೂ ಕೂಡ ಮೋದಿಯವರನ್ನ ಕ್ರಿಟಿಸೈಸ್ ಮಾಡ್ತಾ ಇರುವಂಥ ವರ್ತಮಾನದಲ್ಲಿ ಶಶಿ ತರೂರ್ ಅವರು ಇವತ್ತು ಮೋದಿಯವರ ಕಾರ್ಯವೈಖರಿ ಮತ್ತು ಭಾರತ ಸರ್ಕಾರದ ಫಾರಿನ್ ಪಾಲಿಸಿ, ತಟಸ್ಥವಾದಂಥ ನ್ಯೂಟ್ರಲ್ ಆದಂಥ ಭಾರತದ ಪ್ರಧಾನಿಯ ಧೋರಣೆ, ಯಾವುದೇ ವಿಶ್ವ ನಾಯಕರನ್ನು ಮೊದಲು ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು, ಹೃದಯಕ್ಕೆ ಆನಿಸಿಕೊಳ್ಳಬೇಕು, ಸ್ನೇಹಕ್ಕೆ ದಕ್ಕಿಸಿಕೊಳ್ಳಬೇಕು ಅನ್ನುವಂಥ ಅವರ ಆ ಒಂದು ಅಪ್ಪಿಕೊಳ್ಳುವಂಥ ಹಗ್ಗಿಂಗ್ ಸ್ಟ್ರಾಟಜಿ ಏನಿತ್ತಲ್ಲ ಅದನ್ನೇ ಕಾಂಗ್ರೆಸ್ಸಿಗರು ವ್ಯಂಗ್ಯ ಮಾಡ್ತಾ ಇದ್ರು. ಆದರೆ ಇವತ್ತು ಅದೇ ಶಶಿ ತರೂರ್ ಕೊನೆಗೂ ಭಾರತದ ಮಣ್ಣಿನ ಗುಣ, ನೆಲದ ಗುಣ, ನಮ್ಮ ಸಂಸ್ಕೃತಿಯ ಆಶಯ ಅದು, ಸರ್ವೇ ಜನ ಸುಖಿನೋ ಭವಂತು, ಈ ಒಂದು ಸ್ಟ್ರಾಟಜಿ ಇದೆಯಲ್ಲ ಭಾರತದ ಪ್ರಧಾನಿಯ ಮತ್ತು ನಮ್ಮ ಸರ್ಕಾರದ ಅಂದರೆ ಕೇಂದ್ರ ಸರ್ಕಾರದ ಫಾರಿನ್ ಪಾಲಿಸಿ ಇವತ್ತು ಜಗತ್ತಿನ ಶಾಂತಿಗೆ ನಾಂದಿ ಹಾಡುವಂಥ ಒಂದು ಗುರುತರವಾದ ಚಾರಿತ್ರಿಕವಾದ ಹೆಜ್ಜೆಯನ್ನು ಇರಿಸಿದೆ. ಅದಕ್ಕೆ ಪ್ರಧಾನಿಯನ್ನು ನಾನು ಅಭಿನಂದಿಸ್ತೇನೆ ಅಂತ ಅವರು ಸಾರ್ವಜನಿಕವಾಗಿ ಹೇಳಿದ ಮಾತು ಅತ್ಯಂತ ಮಾರ್ಮಿಕವಾದದ್ದು. ಭವಿಷ್ಯದ ಬಲಾಢ್ಯ ಭಾರತದ ಒಂದು ಸೂಚ್ಯ ಸಾಕ್ಷಿ ಪ್ರಜ್ಞೆ ಅಂತ ನಾನು ಭಾವಿಸ್ತೇನೆ. 2028ರಲ್ಲಿ ಜಗತ್ತಿನ ಅತ್ಯಂತ ಆರ್ಥಿಕವಾದ ಬಲಾಢ್ಯ ದೇಶವಾಗಲಿದೆ ಅನ್ನುವಂಥ ಇತ್ತೀಚಿನ ಒಂದು ವರದಿ ಏನಿತ್ತಲ್ಲ, ಅದಕ್ಕೆ ಇತ್ತೀಚಿನ ಎಲ್ಲ ಬೆಳವಣಿಗೆಗಳು ಬಹಳ ಅದ್ಭುತವಾದಂಥ ಸೂಚನೆಯನ್ನು, ನಿರೀಕ್ಷೆಯನ್ನು ಹುಟ್ಟುಹಾಕ್ತಾ ಇದೆ.
ಈ ಎಲ್ಲ ಬೆಳವಣಿಗೆಗಳ ಹಿಂದೆ ಭಾರತದ ಪ್ರಧಾನಿಯವರ ಮುತ್ಸದ್ದಿತನ, ಭಾರತದ ಪ್ರಧಾನಿಯವರ ದೂರದರ್ಶಿತ್ವ ಮತ್ತು ವಿಶ್ವನಾಯಕರೊಟ್ಟಿಗೆ ವೈಯಕ್ತಿಕವಾದಂಥ ಸ್ನೇಹವನ್ನು ಸಾಧಿಸಿದ ಅವರ ಒಟ್ಟು ವ್ಯಕ್ತಿತ್ವ ಇವತ್ತು ವಿಶ್ವಗುರು ಆಗುವಲ್ಲಿ ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸ್ತಾ ಇದೆ. ಮೋದಿಯವರು ಕೇವಲ ಭಾರತದ ಪ್ರಧಾನಿಯಲ್ಲ, ಮೋದಿಯವರು ತೆಗೆದುಕೊಂಡಂಥ ಪ್ರತಿಯೊಂದು ಹೆಜ್ಜೆಯೂ ಕೂಡ ಇವತ್ತು ವಿಶ್ವ ನಾಯಕರ ಅವರ ಇಡೀ ವ್ಯಕ್ತಿತ್ವದ ಮತ್ತು ವಿಶ್ವದ ಒಟ್ಟು ವರ್ತಮಾನದಲ್ಲಿ ಭಾರತದ ಶಕ್ತಿ ಪ್ರದರ್ಶನದ ಸಂಕೇತವಾಗಿದೆ. ಯಾಕೆ ಈ ಮಾತನ್ನು ಹೇಳ್ತೇನೆ ನಾನು? ನೋಡಿ, ಅವರು ಹೇಳಿದರು, ಅಧಿಕಾರಕ್ಕೆ ಬರುವ ಎರಡು ಹಂತಗಳಲ್ಲೂ ಹೇಳಿದರು. ಇದು ಮೂರನೇ ಹಂತ. ಪಾಕಿಸ್ತಾನವನ್ನು ಭಿಕ್ಷೆ ಬೇಡುವ ಮಟ್ಟಕ್ಕೆ ನಾನು ತಂದು ನಿಲ್ಲಿಸ್ತೇನೆ. ಇವತ್ತು ಭಾರತ ಪಾಕಿಸ್ತಾನದ ಸಂಬಂಧ POKಯನ್ನು ಒಳಗಾಕಿಕೊಳ್ಳಿಕ್ಕೆ ಅವರು ಹೋರಾಡ್ತಾ ಇರುವ ರೀತಿ, ಅದು ನಮ್ಮ ಹಕ್ಕು, ಕದ್ದ ನೆಲವನ್ನು ಮೊದಲು ಖುದ್ದಾಗಿ ವಾಪಸ್ ಮಾಡಿ ಅನ್ನುವ ಗಡುವನ್ನು ಕೊಡಲಾಗಿದೆ. ಇವತ್ತು ಪಾಕಿಸ್ತಾನ ಅಕ್ಷರಶಃ ದಿವಾಳಿಯಾಗಿದೆ. ಪಾಕಿಸ್ತಾನದಲ್ಲಿ ಇವತ್ತು ಸಾರ್ವತ್ರಿಕವಾಗಿ ಸಾಮೂಹಿಕವಾಗಿ ಸೈನ್ಯದ ಎಲ್ಲ ಕೇಡರ್ನವರು ರಾಜೀನಾಮೆ ಕೊಡುವ ಮಟ್ಟಕ್ಕೆ ಬಂದಿದೆ. ಅದರ ಜೊತೆಗೆ ಪುಲ್ವಾಮಾ ದಾಳಿಯನ್ನು ಪ್ರಶ್ನಿಸ್ತಾ ಇರುವಂಥ ಇದೇ ಕಾಂಗ್ರೆಸ್ಸಿಗರಿಗೆ ಮುಖಭಂಗ ಅಷ್ಟೇ ಅಲ್ಲ, ಕಪಾಳ ಮೋಕ್ಷ ಆಗಿದೆ. ಯಾಕೆಂತಂದರೆ ಬಲೂಚಿ ಬಂಡುಕೋರರು ಪುಲ್ವಾಮಾ ದಾಳಿಯನ್ನು ಯಾವ ರೀತಿ ಪಾಕಿಸ್ತಾನದ ಭಯೋತ್ಪಾದಕರು ಮಾಡಿದರು, 2019 ಫೆಬ್ರವರಿ 14 ನಮ್ಮ 40 ಯೋಧರನ್ನು ಬಲಿಯನ್ನು ತೆಗೆದುಕೊಂಡಿದ್ರಲ್ಲ, ಅದೇ ಮಾದರಿಯಲ್ಲಿ ಬಲೂಚಿ ಬಂಡುಕೋರರು 90 ಜನ ಪಾಕಿಸ್ತಾನದ ಸೈನಿಕರ ಮಾರಣ ಹೋಮವನ್ನು ಮಾಡಿದ್ದಾರೆ. Same to same. ಈಗ ಕಾಂಗ್ರೆಸ್ನವರಿಗೆ ಅರ್ಥ ಆಗಿರ್ಬೇಕಲ್ಲ, ಪುಲ್ವಾಮಾ ದಾಳಿಯನ್ನು ಮಾಡಿಸುವ ಮೂಲಕ ಚುನಾವಣೆ ಗೆಲ್ಲುವಂಥ ಸಾಹಸವನ್ನು ಈ ದೇಶದ ಪ್ರಧಾನಿ ಮೋದಿಯವರು ಮಾಡಿದ್ದಾರೆ ಅಂತ ದೇಶದ್ರೋಹದ, ಆತ್ಮದ್ರೋಹದ, ಆಡಬಾರದ ಮಾತುಗಳನ್ನು ಆಡುವ ಮೂಲಕ ದೇಶದ ಜನರ ದಾರಿ ತಪ್ಪಿಸುವಂಥ ಹರಸಾಹಸವನ್ನು ಮಾಡಿದ ಪಾಕಿಸ್ತಾನಕ್ಕೆ ಈಗ ಸಾಕ್ಷಿ ದೊರೆತಿದೆ ಅಂತ ನಾನು ಭಾವಿಸ್ತೇನೆ. ಯಾಕೆಂತಂದರೆ ಬಲೂಚಿ ಬಂಡುಕೋರರು ಯಾವ ಸ್ಟ್ರಾಟಜಿಯನ್ನು ಮಾಡಿ ಇವತ್ತು ಪಾಕಿಸ್ತಾನದ ಯೋಧರನ್ನು ಹೊಡೆದಿದ್ದಾರೋ ಅದೇ ಪಾಕಿಸ್ತಾನದ ಉಗ್ರಗಾಮಿಗಳು ನಮ್ಮ ಪುಲ್ವಾಮಾ ಆ ನೆಲದಲ್ಲಿ ನಮ್ಮ ಯೋಧರನ್ನು ಹೊಡೆದುಳಿಸಿದ್ರು.
ಇದಕ್ಕೆ ನೀವು ತಾಳಮೇಳವನ್ನು ಮಾಡಿ ನೋಡಿದಾಗ ನಿಮಗೆ ಇದರ ಮೂಲ ಎಲ್ಲಿದೆ, ಪಾಕಿಸ್ತಾನದಲ್ಲೇ ಇದೆ ಅನ್ನೋದು ಅರ್ಥ ಆಗುತ್ತೆ. ಅದರ ಜೊತೆಗೆ ನಮ್ಮ ದೇಶಕ್ಕೆ ಬೇಕಾದಂಥ ಪಾಕಿಸ್ತಾನ ಮೂಲದ ಉಗ್ರಗಾಮಿಗಳನ್ನು ವಿಶ್ವದ ಯಾವುದೇ ಮೂಲೆಯಲ್ಲಿ ನೀವು ಅವತ್ತಿದ್ರೂ ಕೂಡ ಅನಾಮಿಕರ ಗುಂಡಿಗೆ ಬಲಿಯಾಗ್ತಾ ಇರುವಂಥ ಸರಣಿ ಹತ್ಯೆ ನಿರಂತರವಾಗಿ ಮುಂದುವರೆದಿದೆ. ಅಫ್ಜಲ್ ನಿಮಗೆ ನೆನಪಿದೆ, ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್, ಅವನ ಪರಮಾಪ್ತ ಖತಲ್ ಮೊನ್ನೆ ಶನಿವಾರ ಖತಮಾಗಿದ್ದಾನೆ. ಸಂಜೆ 7 ಗಂಟೆಗೆ ಅಪರಿಚಿತರ ಗುಂಡಿಗೆ ಬಲಿಯಾಗಿದ್ದಾನೆ. ಇದು 26ನೇ ತಲೆ. ಪಾಕಿಸ್ತಾನ ಮೂಲದ ಭಯೋತ್ಪಾದಕರು ನಮಗೆ ಭಾರತಕ್ಕೆ ಬೇಕಾದಂಥ ಮೋಸ್ಟ್ ವಾಂಟೆಡ್ ಭಯೋತ್ಪಾದಕರ 26ನೇ ತಲೆ ಉರುಳಿದೆ. ಆ ಕಾರಣಕ್ಕಾಗಿ ಈಗ ಹಫೀಜ್ಗೆ ಹೆಚ್ಚಿನ ಭದ್ರತೆಯನ್ನು ಪಾಕಿಸ್ತಾನ ಒದಗಿಸಿದೆ. ಇದರ ಮಧ್ಯೆ ಬಹಳ ಅದ್ಭುತವಾದಂಥ ಹೇಳಿಕೆಯನ್ನು ಬಿಡುಗಡೆ ಮಾಡಿದಂಥ ವಿಶ್ವದಲ್ಲಿ ಇವತ್ತು ಪಾಕಿಸ್ತಾನ ಎಲ್ಲೆಲ್ಲಿ ಭಾರತಕ್ಕೆ ತಗಾದೆ ತೆಗಿಲಿಕ್ಕೆ ಬಂದಿದೆಯೋ ಅಲ್ಲೆಲ್ಲ ಅದಕ್ಕೆ ಮುಖಭಂಗ ಅಷ್ಟೇ ಅಲ್ಲ, ಮುಸುಡಿಗೆ ಹೊಡೆದ ಹಾಗೆ ಭಾರತ ಉತ್ತರವನ್ನು ಕೊಡ್ತಾ ಇದೆ, ನಿರ್ಣಾಯಕವಾದಂಥ ವಿಜಯವನ್ನು ಸಾಧಿಸ್ತಾ ಇದೆ. ಯಾವುದೇ ರೀತಿಯ ಉಗ್ರಗಾಮಿತ್ವದ ಚಟುವಟಿಕೆಗೆ ಕೂಡ ಸರ್ವಶಕ್ತರಾಗಿ ಪುಟಿನ್, ಟ್ರಂಪ್, ಮೋದಿ ಈ ಟ್ರಯಾಂಗಲಲ್ಲಿ ಅವರನ್ನು ಹೊಡೆಯುವ ಒಂದು ಸಂಕಲ್ಪ ಪ್ರತಿ ಹಂತದಲ್ಲಿ ಮೊಳಗ್ತಾ ಇದೆ. ನಾವಿದನ್ನು ಹೇಳಿದ್ದೆವು, ಏನು, ಟ್ರಂಪ್ ಆಯ್ಕೆಯಾದಾಗ ಇನ್ನು ಜಗತ್ತಿನಲ್ಲಿ ರೈಟ್ ವಿಂಗ್ ಆಳ್ತಾ ಇದೆ, ಅವರ ಆಳ್ವಿಕೆ ಆರಂಭ ಆಗಿದೆ, ಬಲಪಂಥೀಯ ಆಳ್ವಿಕೆ. ಟ್ರಂಪ್, ಮೋದಿ, ಪುಟಿನ್ ಮತ್ತು ಇಟಲಿಯ ಅವರು ಇವರು ಎಲ್ಲರೂ ಸೇರ್ಕೊಳ್ತಾರೆ ಅದಕ್ಕೆ, ನೇತನ್ಯಾಹು ಅವರು ಇವರು ಎಲ್ಲರೂ ವಿಶ್ವದ ಬಲಾಢ್ಯರ ಒಂದು ಧ್ರುವೀಕರಣ ಆಗ್ತಾ ಇದೆ. ವಿಶ್ವದ ಇಡೀ ನಾಯಕರ ಒಂದು ಏಕಮತ ಮೋದಿಯವರ ನೇತೃತ್ವದಲ್ಲಿ ಏಕಾಗ್ರತೆಯಿಂದ ಏಕೀಕೃತಗೊಳ್ತಾ ಇದೆ. ಅದರ ಫಲಶ್ರುತಿ ಇದು. ಈಗ ನೋಡಿ, ಮೋದಿಯವರು ಈ ಉಕ್ರೇನಿನ ಯುದ್ಧವನ್ನು, ಕದನ ವಿರಾಮವನ್ನು ಮಾಡುವಲ್ಲಿ, ಶಾಂತಿ ಸ್ಥಾಪಿಸುವಲ್ಲಿ ಎಷ್ಟು ನಿರ್ಣಾಯಕವಾಗಿ ಸ್ಪಂದಿಸಿದ್ದಾರೆ ಅನ್ನೋದನ್ನು ಸ್ವತಃ ಪುಟಿನ್ ಅವರು ರಷ್ಯಾ ಮತ್ತು ಉಕ್ರೇನಿನ ಈ ಯುದ್ಧ ವಿರಾಮವನ್ನು ಸಾಧಿಸುವಲ್ಲಿ ಅತ್ಯಂತ ಪ್ರಾಮಾಣಿಕತೆಯಿಂದ, ವಿಶ್ವಾಸದಿಂದ ಶ್ರಮಿಸಿದ ಮೋದಿಯವರಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ ಅನ್ನುವ ಮಾತನ್ನು ಹೇಳಿದರು. ಟ್ರಂಪ್ ಅವರು ಹೇಳಿದರು, ಉಕ್ರೇನ್ ಮತ್ತು ರಷ್ಯಾ ಯುದ್ಧದ ಈ ಒಂದು ವಿರಾಮದ ಇವತ್ತಿನ ವರ್ತಮಾನ ಏನಿದೆ ಅದಕ್ಕೆ ನನ್ನ, ಪುಟಿನ್ ಅವರ ಮತ್ತು ಜೆಲೆನ್ಸ್ಕಿ ಉಕ್ರೇನಿನ ಅಧ್ಯಕ್ಷರೊಟ್ಟಿಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದು ಆಯಕಟ್ಟಿನ ಜಾಗದಲ್ಲಿ ವಿಶ್ವಾಸಾರ್ಹತೆಯ ಮಾತುಕತೆಯನ್ನು ಮಾಡಿ ಒಂದು ಜಗತ್ತಿನ ಶಾಂತಿಗೆ ಪ್ರಥಮ ಹೆಜ್ಜೆಯನ್ನು ಇವತ್ತು ನಾವೇನು ಇಡ್ತಾ ಇದ್ದೇವೆ ಅದಕ್ಕೆ ಮೋದಿಯವರ ಕೊಡುಗೆ ನಿರ್ಣಾಯಕವಾದದ್ದು ಅನ್ನೋದನ್ನು ವೈಟ್ ಹೌಸಿನ ಹೇಳಿಕೆಯಲ್ಲಿ ದಾಖಲಿಸಿದ್ದಾರೆ. ಅದರ ಜೊತೆಗೆ ಪೋಲೆಂಡ್ನ ವಿದೇಶಾಂಗ ಮಂತ್ರಿ ವ್ಲಾಡಿನ್ ಲಾ ಥಿಯೋಪಿಕಲ್ ಬಾಟೋಸ್ ಅವರು ಒಂದು ಅಧಿಕೃತ ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಉಕ್ರೇನಿನ ಪಕ್ಕದ ದೇಶ. ಉಕ್ರೇನ್ ರಷ್ಯಾ ಯುದ್ಧ ತಾರಕಕ್ಕೇರಿದಾಗ ಪುಟಿನ್ ಅವರಿಗೆ ಇದು ಯುದ್ಧದ ಸಮಯವಲ್ಲ ಅನ್ನುವಂಥ ಮಾತನ್ನ 1-to-1 ಹೇಳುವ ಧೈರ್ಯ ಮತ್ತು ಉತ್ಸಾಹವನ್ನು, ಪ್ರೀತಿಯನ್ನ, ವಿಶ್ವಾಸವನ್ನು ತೋರಿದ್ದು ಪ್ರಥಮವಾಗಿ ಭಾರತದ ಪ್ರಧಾನಿ ಮೋದಿ. ಪುಟಿನ್ ಅವರೊಟ್ಟಿಗೂ ಜೆಲೆನ್ಸ್ಕಿ ಅವರೊಟ್ಟಿಗೂ ಅದೇ ಸಮಯದಲ್ಲಿ ಟ್ರಂಪ್ ಅವರೊಟ್ಟಿಗೂ ಸಮಾನವಾದಂಥ ವಿಶ್ವಾಸಾರ್ಹತೆಯನ್ನು ಕುದುರಿಸಿಕೊಳ್ಳುವ ಮೂಲಕ ತನ್ನ ವ್ಯಕ್ತಿತ್ವವನ್ನು, ತನ್ನ ಆಣತಿಯನ್ನು, ತನ್ನ ಅಂಬೋಣವನ್ನು ಸರಿಯಾದ ಸಮಯದಲ್ಲಿ ಸರಿಯಾದ ವ್ಯಕ್ತಿಗಳೊಟ್ಟಿಗೆ ಅದನ್ನು ಸಂಧಿಸಿ ಮುಟ್ಟಿಸುವ ಮೂಲಕ ಇವತ್ತು ವಿಶ್ವಶಾಂತಿಗೆ ಪ್ರಥಮ ಹೆಜ್ಜೆಯನ್ನು ಇಟ್ಟಿದ್ದಾರೆ ಮೋದಿ. ಅವರಿಗೆ ನಾವು ಋಣಿಯಾಗಿದ್ದೇವೆ. ಇದು ಪೋಲೆಂಡಿನ ವಿದೇಶಾಂಗ ಮಂತ್ರಿಯ ಹೇಳಿಕೆ. ಮೋದಿ ಮನವಿಯಿಂದ ಸಾಕಷ್ಟು ಪ್ರಯೋಜನ ಆಗಿದೆ. ಮೋದಿಯವರು ಸಿಕ್ಕ ಅವಕಾಶಗಳನ್ನು ಈ ಶಾಂತಿಗಾಗಿ, ವಿಶ್ವಶಾಂತಿಗಾಗಿ ಮತ್ತು ರಷ್ಯಾ ಮತ್ತು ಉಕ್ರೇನಿನ ಯುದ್ಧದ ಕದನ ವಿರಾಮಕ್ಕಾಗಿ ಬಹಳಷ್ಟು ಶ್ರಮಿಸಿದ್ದಾರೆ ಅಂತ ಪೋಲೆಂಡಿನ ವಿದೇಶಾಂಗ ಮಂತ್ರಿಗಳು ಹೇಳಿದ್ದಿದೆಯಲ್ಲ, ಇದು ಭಾರತಕ್ಕೆ ಬಹಳ ದೊಡ್ಡ ಹಿರಿಮೆ, ಗರಿಮೆ. ಮಾತು ಮಾತಿಗೆ ಹೇಳ್ತಾ ಇದ್ರು ಕಾಂಗ್ರೆಸ್ನವರು, ಭಾರತದ ಪ್ರಧಾನಿ ದೇಶದಲ್ಲಿರುವುದಕ್ಕಿಂತ ಹೆಚ್ಚು ವಿದೇಶದಲ್ಲಿರ್ತಾರೆ, ವಿದೇಶ ಪ್ರಯಾಣದ ಪ್ರಧಾನಿ ನಮ್ಮ ಪ್ರಧಾನಿ, ಅಲ್ಲೋಗಿ ಅವರು ಏನು ಕಡಿದುಳಿಸ್ತಾರೆ ಅಂತ ಕೇಳ್ತಿದ್ರಲ್ಲ, ಇವತ್ತು ಅದಕ್ಕೆ ಉತ್ತರ ಸಿಕ್ಕಿದೆ.
ರಷ್ಯಾ ಮತ್ತು ಟ್ರಂಪ್ ಅಥವಾ ಉಕ್ರೇನಿನ ಜೆಲೆನ್ಸ್ಕಿ ಈ ಮೂವರೊಟ್ಟಿಗೆ ಮಧ್ಯವರ್ತಿಯಾಗಿ ಸಮಾನ ಮನಸ್ಕರನ್ನ ಒಗ್ಗೂಡಿಸಿ ಯಾವ ಕಾರಣಕ್ಕೂ ನಿಲ್ಲದ ಯುದ್ಧವನ್ನು ಪೋಲೆಂಡಿನ ವಿದೇಶಾಂಗ ಮಂತ್ರಿ ತನ್ನ ಮನವಿಯಲ್ಲಿ ಅಥವಾ ತನ್ನ ಪ್ರೆಸ್ ನೋಟಲ್ಲಿ ಒಂದು ಮಾತನ್ನ ಬಹಳ ಗಂಭೀರವಾಗಿ ಗಮನಿಸ್ತಾರೆ. ಏನು ಅಂತಂದರೆ, ರಷ್ಯಾ ಯಾವ ಕ್ಷಣದಲ್ಲೂ ಉಕ್ರೇನಿನ ಮೇಲೆ ಅಣ್ವಸ್ತ್ರವನ್ನು ಬಳಸುವ ಎಲ್ಲ ಹೆಜ್ಜೆಗಳನ್ನು ಮುಕ್ತವಾಗಿಟ್ಟಂಥ ಹೊತ್ತಲ್ಲಿ ಮೋದಿಯವರು ಪ್ರವೇಶ ಮಾಡಿ ನಿರಂತರವಾಗಿ ಪ್ರಯತ್ನ ಮಾಡಿ ವಿಶ್ವಕ್ಕೆ ಇನ್ನೊಂದು ಏನು ಜಪಾನಿನಲ್ಲಿ ಆಯ್ತಲ್ಲ ನಾಗಸಾಕಿಯ ಮೇಲೆ ಅಂಥ ಒಂದು ಬರ್ಬರ ಹತ್ಯೆಯ ಆತಂಕವನ್ನು ನಿವಾರಣೆ ಮಾಡಿದ್ದಾರೆ ಮೋದಿಯವರು. ಆ ಕಾರಣಕ್ಕಾಗಿ ಮೋದಿಯವರಿಗೆ ನಾವು ಕೃತಜ್ಞರಾಗಿದ್ದೇವೆ, ನಾವು ಅವರಿಗೆ ಯಾವತ್ತೂ ಋಣಿಯಾಗಿದ್ದೇವೆ ಅನ್ನುವ ಮಾತನ್ನಾಡ್ತಾರೆ. ಮೋದಿಯವರು ಯಾಕೆ ವಿದೇಶಕ್ಕೆ ಹೋಗ್ತಾರೆ? ಮೋದಿಯವರು ಯಾಕೆ ಅಂಥ ರಿಸ್ಕ್ಗಳನ್ನು ತೆಗೆದುಕೊಳ್ತಾರೆ? ಇತ್ತೀಚೆಗೆ ಮಾರಿಷಸ್ಸಿಗೆ ಹೋದಾಗ ಮೋದಿಯವರು ಕಾಲಿಟ್ಟ ಗಳಿಗೆ ನಮ್ಮ ದೇಶಕ್ಕೆ ಮಳೆಯಾಯಿತು ಅಂತ ಅಲ್ಲಿ ಅಧ್ಯಕ್ಷರು ಉದ್ಗಾರ ತೆಗೆದರು. ಅಂದರೆ ಪ್ರತಿ ಒಂದು ದೇಶದ ಪ್ರಧಾನಿಯನ್ನು ಕೂಡ ಹೃದಯದಿಂದ ಗೆಲ್ಲುವ ನಮ್ಮ ಪ್ರಧಾನಿಯವರ ಆ ಹೃದಯದ ವೈಶಾಲ್ಯತೆ, ಅದರ ಜೊತೆಗೆ ಮಾತಿನಲ್ಲಿ ಮೃದು, ಸ್ನೇಹದಲ್ಲಿ ಮೃದು, ಆದರೆ ದೇಶದ ಸ್ವಾಭಿಮಾನ ಮತ್ತು ವಿಶ್ವದ ಪ್ರಶ್ನೆ ಅಂತ ಬಂದಾಗ ಅವರು ಅತ್ಯಂತ ಕಠಿಣ. ಪುಟಿನ್ ಅವರ ಎದುರೇ ಕೂತು ಇದು ಯುದ್ಧದ ಸಮಯ ಅಲ್ಲ, ಯುದ್ಧವನ್ನು ನಿಲ್ಲಿಸಿ ಅನ್ನುವ ಮಾತನ್ನ ಪುಟಿನ್ ಅವರಿಗೆ ಯಾರೂ ಹೇಳಿರಲಿಲ್ಲ. ಅದನ್ನು ಹೇಳಿದ್ದು ಮೋದಿ. ಚೈನಾದಂಥ ಚೈನಾವೇ ಇವತ್ತು ಭಾರತವನ್ನ ಮುಕ್ತ ಕಂಠದಿಂದ ಹೊಗಳ್ತಾ ಇದೆ. ಟ್ರಂಪ್ ಆಡಳಿತಕ್ಕೆ ಬಂದ ಮೇಲೆ ಭಾರತ ತೆಗೆದುಕೊಂಡಂಥ ಕೆಲವು ನಿರ್ಣಾಯಕ ಹೆಜ್ಜೆಗಳು ಚೈನಾವನ್ನೂ ಇವತ್ತು ಇಕ್ಕಟ್ಟಿಗೆ ಸಿಲುಕಿಸಿದೆ. ಚೈನಾವು ಭಾರತದ ವಿಶ್ವಾಸವನ್ನ, ಸ್ನೇಹವನ್ನ ಬಯಸ್ತಾ ಇದೆ. ಅಂದರೆ ನಮ್ಮ ವಿದೇಶಾಂಗ ನೀತಿ ಎಷ್ಟು ಪರಿಣಾಮಕಾರಿಯಾಗಿದೆ. ಇವತ್ತು ಕೇವಲ ಶಶಿ ತರೂರ್ ಅವರು ಮುಕ್ತಕಂಠದಿಂದ ಮೋದಿಯವರ ಈ ಕೆಲಸವನ್ನ, ಈ ಹೆಜ್ಜೆಯನ್ನ, ಅವರ ಇಡೀ ನಡವಳಿಕೆಯನ್ನ, ನಮ್ಮ ವಿದೇಶಾಂಗ ನೀತಿಯನ್ನ, ತಾಳ್ಮೆಯನ್ನ, ಆ ನ್ಯೂಟ್ರಲ್ ಆಗಿ ವರ್ತಿಸುವ ವರ್ತನೆಯನ್ನ ಎಷ್ಟರ ಮಟ್ಟಿಗೆ ಅವರು ಪ್ರಭಾವಿಯಾಗಿ ಮಾತಾಡಿದ್ರು, ಹೊಗಳಿದ್ರು, ಒಪ್ಪಿಕೊಂಡ್ರು ಅಂತಂದರೆ ಅದು ಮೋದಿಯ ತಾಕತ್ತು. ಈಗ ನಾಳೆ ಶಶಿ ತರೂರ್ ಅವರು ಹೇಳಿದ್ದು ಕೂಡ ಅವರ ವ್ಯಕ್ತಿಗತ ಅಭಿಪ್ರಾಯ ಅಂತ ಕಾಂಗ್ರೆಸ್ ಅದನ್ನು ಉಲ್ಲಂಘಿಸ್ತದೆ. ಕಾಂಗ್ರೆಸ್ಸು ಬಾಯಿಗೆ ಬರದೇ ಇದ್ದ ಮಾತನಾಡುತ್ತೆ, ಅನ್ಪಾರ್ಲಿಮೆಂಟರಿ ವರ್ಡನ್ನು ಬಳಸ್ತದೆ, ಎಲ್ಲವನ್ನೂ ಬಳಸ್ತದೆ. ಆದರೆ ಇಡೀ ವಿಶ್ವಮಟ್ಟದಲ್ಲಿ ಭಾರತದ ಪ್ರಧಾನಿಯ ಸ್ಥಾನವೇನು, ಮಾನವೇನು, ಗೌರವ ಏನು, ಅವರ ಮಾತಿಗೆ ಇರುವ ವಜನ್ನೇನು, ಇವತ್ತು ಭಾರತಕ್ಕೆ ಬೇಕಾದಂಥ ಭಯೋತ್ಪಾದಕರನ್ನ ಹುಟ್ಟಡಗಿಸುವಂಥ ಒಂದು ನಮ್ಮ ರಾನ ತಂತ್ರ ಏನು, ಪಾಕಿಸ್ತಾನವನ್ನು ಹೇಗೆ ಮುಳ್ಳಿನಿಂದ ಮುಳ್ಳನ್ನು ತೆಗೆಯುವ ರೀತಿಯಲ್ಲಿ ಇವತ್ತು ಪಾಕಿಸ್ತಾನವನ್ನು ನಿಶಸ್ತ್ರೀಕರಣಗೊಳಿಸಿದ ರೀತಿ ಹೇಗೆ, ಬಾಂಗ್ಲಾದ ಇಡೀ ವಾತಾವರಣ, ಇಡೀ ಆ ಕ್ಷಿಪ್ರ ದಂಗೆಯಿಂದ ಭಾರತಕ್ಕೆ ಬಹಳ ದೊಡ್ಡ ಆತಂಕ ಎದುರಾಗಿದೆ ಅಂತ ಸ್ವತಃ ರಾಹುಲ್ ಗಾಂಧಿಯ ಪಟಾಲಮು ಬೊಬ್ಬೆಡ್ತಾ ಬಂತು. ಆದರೆ ಬಾಂಗ್ಲಾವನ್ನು ಕೂಡ ಇವತ್ತು ಕೈಕಟ್ಟಿ ಕೂತ್ಕೊಳ್ಳುವ ಹಾಗೆ ಮಾಡಿದ್ದು ಮೋದಿ, ಜೈಶಂಕರ್, ನಮ್ಮ ವಿದೇಶಾಂಗ ನೀತಿ. ಹಾಗಾಗಿ ಇಡೀ ವಿಶ್ವದಲ್ಲಿ ಇವತ್ತು ಮೋದಿಯವರ ತಾಕತ್ತು, ಮೋದಿಯವರ ಹೆಜ್ಜೆ, ಪರ್ಯಾಯವಾಗಿ ಭಾರತದ ಪ್ರಭುತ್ವ, ಭಾರತದ ಪ್ರಧಾನಿಯವರ ಶಕ್ತಿ ಪ್ರದರ್ಶನ, ಯುಕ್ತಿ ಪ್ರದರ್ಶನ ಎಲ್ಲವುದರ ಜೊತೆಗೆ ವಿಶ್ವಶಾಂತಿಯನ್ನು ಬಯಸುವ ಅವರ ಒಟ್ಟು ರೀತಿ ನೀತಿ ನಿಲುವು ವಿಶ್ವನಾಯಕರ ಮುಕ್ತಕಂಠದ ಪ್ರಶಂಸೆಗೆ ಪಾತ್ರವಾಗಿದೆ. ಜಗತ್ತಿನ ಬಹುತೇಕ 70ಕ್ಕೂ ಹೆಚ್ಚು ದೇಶಗಳ ನಾಯಕರು ಇವತ್ತು ಮೋದಿಯವರನ್ನು ತಮ್ಮ ಒಡನಾಡಿಗಳು ಅಂತ ಬಯಸುವುದಷ್ಟೇ ಅಲ್ಲ, ತಮ್ಮ ನಾಯಕರು, ಅವರನ್ನೊಂದು ಮಾತು ಕೇಳಿ ಮುಂದುವರಿಯುವಂಥ ಒಂದು ಪ್ರಜ್ಞೆಯನ್ನು, ಶಿಸ್ತನ್ನು ಅಳವಡಿಸಿಕೊಳ್ತಾರೆ ಅಂತಾದರೆ ಭಾರತಕ್ಕೆ ಎಂಥ ಒಂದು ಸುಯೋಗ ಪ್ರಾಪ್ತಿಯಾಗಿದೆ, ಭಾರತಕ್ಕೆ ಎಂಥ ಒಂದು ಅದ್ಭುತವಾದಂಥ ಭವಿಷ್ಯವನ್ನು ನಾವು ನಿರೀಕ್ಷೆ ಮಾಡಬಹುದಾಗಿದೆ ಹೇಳಿ. ಆದರೆ ನಮಗೆ ಒಳಶತ್ರುಗಳು ಜಾಸ್ತಿ, ಹಿತಶತ್ರುಗಳು ಜಾಸ್ತಿ. ಭಾರತದಲ್ಲಿ ನಮ್ಮ ವಿರೋಧ ಪಕ್ಷಗಳು ಇವತ್ತು ವಿಶ್ವನಾಯಕರೇ ಮೋದಿಯವರನ್ನು, ಮೋದಿ ಆಡಳಿತವನ್ನು, ಭಾರತದ ಒಂದು ಅಭಿವೃದ್ಧಿಯ ದಾಪುಗಾಲನ್ನು ಮೆಚ್ಚುತ್ತಾ ಇರುವಾಗ ಇವರು ಇಲ್ಲಿ ಕೂತ್ಕೊಂಡು ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾರೆ, ತುಷ್ಟೀಕರಣದ ರಾಜಕಾರಣ ಮಾಡ್ತಾರೆ, ವಕ್ಫ್ ಬೋರ್ಡಿನ ಬಿಲ್ಲಿನ ತಿದ್ದುಪಡಿಯನ್ನು ತಡೆಹಿಡಿಯುವ ವ್ಯರ್ಥ ಪ್ರಯತ್ನ ಮಾಡ್ತಾರೆ. ಕೊನೆಗೂ ಅಧಿಕಾರ ರಾಜಕಾರಣಕ್ಕಾಗಿ ದೇಶದ ಅಸ್ಮಿತೆಯನ್ನು, ದೇಶದ ಇಡೀಯದಾದ ಚಾರಿತ್ರಿಕ ಹಿನ್ನೆಲೆಯನ್ನು, ಸನಾತನ ಧರ್ಮವನ್ನು, ನಮ್ಮ ನಂಬಿಕೆಯ ಸಂಸ್ಕೃತಿಯನ್ನು ಎಲ್ಲವನ್ನೂ ನಾಶ ಮಾಡಿ ಭಾರತವನ್ನು ಪರಕೀಯರ ಕೈಗೆ ಮತ್ತೆ ಕೊಡಲಿಕ್ಕೆ ಈ ದುಷ್ಟರ ಗ್ಯಾಂಗು ಹೊರಟಿದೆ. ಆದರೆ ಇವತ್ತು ಶಶಿ ತರೂರ್ ಅವರ ಮಾತು ಇಡೀ ಇಂಡಿಕೂಟ ಮತ್ತು ಕಾಂಗ್ರೆಸ್ಸಿನ ದೇಶದ್ರೋಹಿತ್ವದ ಮತ್ತು ಜನದ್ರೋಹಿತ್ವದ ಅವರ ಇಡೀ ಅವರ ಜನ್ಮವೇ ಸುಳ್ಳಿನ ಸರಮಾಲೆ ಅನ್ನೋದನ್ನು ಸಂಪೂರ್ಣವಾಗಿ ಬೆತ್ತಲೆಗೊಳಿಸಿದೆ. ಮೋದಿಯವರ ವ್ಯಕ್ತಿತ್ವವನ್ನು ಇನ್ನಷ್ಟು ಉಜ್ವಲವಾಗಿ, ಪ್ರಭಾವಯುತವಾಗಿ ವಿಶ್ವಮಟ್ಟದಲ್ಲಿ ದಾಖಲಿಸಿದೆ. ಹಾಗಾಗಿ ಮೋದಿಯವರು ಇವತ್ತು ಏನು 2047ರಲ್ಲಿ ಅಭಿವೃದ್ಧಿ ಹೊಂದಿದ ಭಾರತದ ನಿರೀಕ್ಷೆಯನ್ನೇನು ಇಟ್ಕೊಂಡಿದ್ದಾರೆ, ಅದು ಸಾಕಾರಗೊಳ್ಳುವುದರಲ್ಲಿ ಯಾವುದೇ ರೀತಿಯ ಸಂಶಯವೂ ಬೇಡ, ಮತ್ತು ಅದು ಸಂಪೂರ್ಣವಾಗಿ ಈಡೇರುತ್ತದೆ ಅನ್ನೋದಕ್ಕೆ ಪ್ರತಿ ಒಂದು ಅವರ ಕೆಲಸ ನಮಗೆ ಸಾಕ್ಷಿಯನ್ನು ಕೊಡ್ತಾ ಇದೆ. ಮೋದಿಯವರನ್ನು ನಾವು ಬೆಂಬಲಿಸ್ತೇವೆ ಅಂತಂದರೆ ಅದು ಭಾರತದ ಬಹುದೊಡ್ಡ ಶಕ್ತಿಯುತವಾದಂಥ ಒಂದು ಹೆಜ್ಜೆಯನ್ನು ನಾವು ಬೆಂಬಲಿಸ್ತೇವೆ ಅಂತ ಅರ್ಥ. ಇದು ನನ್ನ ಮಾತಲ್ಲ, ಇದು ವಿಶ್ವನಾಯಕರ ಮಾತು. ನಮಸ್ತೆ.